ಎಷ್ಟೋ ಜನ ವಿದ್ಯಾವಂತರು, ಅಂದ್ರೆ ಡಿಗ್ರಿ ಮಾಡ್ಕೊಂಡಿರೋರು, ಓದ್ಕೊಂಡಿರೋರು, ನಮಗೆ ಇದೇ ಕೆಲಸ ಬೇಕು ಅನ್ಕೊಂಡಿರ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ಅವ್ರುಗಳಿಗೆ ಯಾವುದೇ ರೀತಿಯಾದ ಒಂದು ಐಡಿಯಾ ಬರಲ್ಲ. ಅವ್ರು ಏನ್ ಅನ್ಕೋತಾರೆ, ಆಫೀಸ್ಗೆ ಹೋಗ್ಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು ಅಷ್ಟೇ ಅನ್ಕೋತಾರೆ. ಅದನ್ನೂ ಮೀರಿ ನಾವೇನಾದ್ರೂ ಒಂದು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡು ಇರೋದನ್ನ ಬಿಟ್ಟು ಸ್ವ ಇಚ್ಛೆಯಿಂದ ಸ್ವಉದ್ಯೋಗವನ್ನ ಮಾಡ್ಕೊಂಡಿದ್ದಾರೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ ನಾವು ಇದನ್ನ. ಇದನ್ನ ಈ ರೀತಿ ಮಾಡ್ಕೊಂಡಿರೋದ್ರಿಂದ ಏನಾಗುತ್ತೆ, ಒಂದು ಅವ್ರಿಗೂ ಉದ್ಯೋಗ ಸಿಕ್ತಂಗಾಗುತ್ತೆ. ಹಾಗೆ ಕಡಿಮೆ ದರದಲ್ಲಿ ಬರೀ 99 ರೂಪಾಯಿಗೆ ಹೊಟ್ಟೆ ತುಂಬ ಊಟ, ಒಂದು ಮೀನು ಊಟ ಇದೆ, ಒಂದು ಚಿಕನ್ ಊಟ ಇದೆ, ಎರಡೂ ಕೂಡ ಹೊಟ್ಟೆ ತುಂಬ ಕೊಡ್ತಾರೆ. ಇದಕ್ಕಿಂತ ಏನ್ ಬೇಕ್ರಿ? 100 ರೂಪಾಯಿ ಎಂಥ ಊಟ ಸಿಗುತ್ತೆ ರೀ? ಹಾಗಾಗಿ ನಾನೇ ಕೇಳ್ಕೊಳ್ಳೋದು ಏನಂತಂದ್ರೆ, ಪ್ರತಿಯೊಬ್ಬರು ಕೂಡ ದೊಡ್ಡ ದೊಡ್ಡ AC ರೂಮಲ್ಲಿ ಕುತ್ಕೊಂಡು ಊಟ ಮಾಡೋ ಅವಶ್ಯಕತೆ ಏನಿಲ್ಲ. ದಯವಿಟ್ಟು ಬನ್ನಿ ಇಲ್ಲಿಗೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಊಟ ಮಾಡಿ ಸಂತೋಷವಾಗಿ. ಜೊತೆಗೆ ಒಂದು ನೀತಿ ಪಾಠನ ಕಲ್ತ್ಕೊಂಡು ಹೋಗ್ಬೇಕು, ಬರೀ ಊಟ ಮಾಡ್ಕೊಂಡು ಹೋಗೋದಲ್ಲ. ನಾವು ಎಷ್ಟೇ ವಿದ್ಯಾವಂತರಾಗಿದ್ರು ಕೂಡ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದೆಯಲ್ಲ, this is the best example for this one.
ಈ ದಿವಸ ನಿಜಕ್ಕೂ ಒಂದು ವಿಶೇಷವಾದ ಕತೆ ತಗೊಂಡು ಬಂದಿದ್ದೀನಿ ಗೆಳೆಯರೇ. 3ನೇ ಕ್ಲಾಸ್ ಓದಿದ ಹುಡುಗ ಹೂವಿನ ಹಡಗಲಿಯಿಂದ ಬೆಂಗಳೂರಿಗೆ ಬರ್ತಾರೆ. ಸುನಿಲ್ ಅಂತ ಅವ್ರ ಹೆಸರು. ಅವ್ರ ಕತೆ ತಗೊಂಡು ಬಂದಿದ್ದೀನಿ. ಏನು ವಿಶೇಷ ಅಂತ ಹೇಳಿದರೆ, ಕನ್ನಡದ ಕೈ ರುಚಿ ಅಂತ ಒಂದು ಹೋಟೆಲ್ ತಗೊಂಡು ಬಂದಿದ್ದಾರೆ. 99 ರೂಪಾಯಿಗೆ ಅನ್ಲಿಮಿಟೆಡ್ ನಾನ್ ವೆಜ್ ಮೀಲ್ಸ್ ಕೊಡ್ತಾರೆ. ಆ ಕತೆ ಹೇಳ್ತೀನಿ. ಅಷ್ಟೇ ಅಲ್ಲದೆ ಪುನೀತ್ ಸರ್ ಕಾಲವಾದ ಹಿಂದಿನ ದಿನ ಇವ್ರ ಹತ್ರ ಮಾತಾಡಿದ್ರಂತೆ, ಇವ್ರನ್ನ ಭೇಟಿಯಾಗಿದ್ರಂತೆ. ನನಗೂ ಕುತೂಹಲ ಇದೆ ಆ ಕತೆ ಕೇಳೋದಕ್ಕೆ. ಬನ್ನಿ, ನಿಮಗೆ ಕನ್ನಡದ ಕೈ ರುಚಿಯ ಅಪ್ಪು ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಇದು ಪಾಯಸ ಸರ್, ಇದು ಬಂದು ಹೌದು ಸರ್.
ಪಾಯಸ. ಒಂದು ಸ್ವೀಟ್.
ಹೌದು ಸರ್.
ಡೈಲಿ ಇರುತ್ತೆ.
ಹೌದು. ಇದು sir chicken sir.
Chicken ಚಿಕನ್ ಸಾಂಬಾರು.
Chicken sambar sir ಇದು. ಹೌದು ಹೌದು ಸರ್. ಈ ಥರ 5 ಪೀಸ್ ಕೊಡ್ತೀನಿ ಸರ್.
ಓ, ಚಿಕನ್ ಫುಲ್ ಪ್ಲೇಟ್ ಬರುತ್ತೆ.
ಹಾಂ ಹೌದು ಸರ್, 5 ಪೀಸು ಒಂದು ಊಟಕ್ಕೆ ಕಂಪಲ್ಸರಿ 5 ಪೀಸ್ ಕೊಡ್ತೀನಿ ಸರ್. ಈ ಥರ ರಾಗಿ ಮುದ್ದೆ ಸರ್.
ರಾಗಿ ಮುದ್ದೆ.
ಹಾಂ ಸರ್.
ಬಿಸಿ ಬಿಸಿ ರಾಗಿ ಮುದ್ದೆ.
ಹೌದು ಸರ್, ಈ ಥರ ಇರುತ್ತೆ ರಾಗಿ ಮುದ್ದೆ. ಯಾಕಂದ್ರೆ ವೇಸ್ಟ್ ಮಾಡಬಾರ್ದು ಅಂತ ಕಟ್ಟೋದು ಸರ್ ಈ ಸೈಜು.
ಹಾಂ ಹಾಂ.
ಕಸ್ಟಮರ್ ಎಷ್ಟು ಬೇಕಾದ್ರೂ ತಗೋಬೋದು, ವೇಸ್ಟ್ ಮಾಡಬಾರ್ದು ಅಂತ.
ಎಷ್ಟು ಬೇಕಾದ್ರೂ ತಗೋಬೋದು ಮುದ್ದೆ.
ಹೌದು ಸರ್.
ಒಂದು ಎರಡು ಅಂತೇನಿಲ್ಲ.
ಇಲ್ಲ ಸರ್, ಕೌಂಟ್ ಏನಿಲ್ಲ, ಅನ್ಲಿಮಿಟೆಡ್ ಎಷ್ಟು ಬೇಕಾದ್ರೂ ತಗೋಬೋದು.
ಎಷ್ಟು ಬೇಕಾದ್ರೂ.
ಹೌದು, ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ನಾವು ಈ ಸೈಜ್ ಕಟ್ಟೋದು ಸರ್. ಇದು ಬಂದು ಫಿಶ್.
ಫಿಶ್.
ಹೌದು ಸರ್.
ಓಕೆ.
ಫಿಶ್ ಬಂದು ಈ ಥರ ಇರುತ್ತೆ. ಸೊ ಸ್ಲೈಸ್ ಬಂದು 2 ಮೀನು ಕೊಡ್ತೀನಿ ಸರ್. ಮುದ್ದೆ ರೈಸ್ಗೆ 2 ಮೀನು ಕೊಡ್ತೀನಿ ಕಸ್ಟಮರ್ಗೆ. ಈ ಥರ 2 ಮೀನು.
ಒಂದು ಪೀಸ್ ಬಂದು 60 ಗ್ರಾಮ್ 70 ಗ್ರಾಮ್ ತನಕ ಇರುತ್ತೆ ಸರ್.
ಎರಡು ಪೀಸ್ ಬರುತ್ತೆ.
ಹೌದು ಸರ್. ಮುದ್ದೆ ರೈಸ್ ಅನ್ಲಿಮಿಟೆಡ್ಗೆ ಒಂದು ಊಟಕ್ಕೆ ಎರಡು ಮೀನು ಪೀಸ್ ಇರುತ್ತೆ ಕಂಪಲ್ಸರಿ ಸರ್. ನಮ್ಮದು ಬಂದು bullet rice.
Bullet rice.
So bullet Aishwarya rice 1500 rupees ನಾನು ಹಾಕ್ತೀನಿ ಕಸ್ಟಮರ್ಗೆ.
ಹಾಂ ಹಾಂ 1500 rupees,
ಸೊ ಯಾವುದೇ ಥರ 1500 ರೂಪಾಯಿ ಮೂಟೆ, ಒಂದು ಮೂಟೆ ಬಂದು 26 ಕೆಜಿ.
ಒಂದು ಮೂಟೆ. ಹಾಂ ಹಾಂ ಹಾಂ
ಸೊ ಹಾಗಾಗಿ ಕಸ್ಟಮರ್ಗೆ ಒಳ್ಳೆ ಕ್ವಾಂಟಿಟಿ ಒಳ್ಳೆ ಫುಡ್ ಕೊಡ್ಬೇಕಂತ ಹೇಳಿ ಸೊ ರೈಸ್ ಬಂದು ಈ ಥರ ಸರ್ ನಮ್ದು ಬಂದು ಕ್ವಾಂಟಿಟಿ.
ಓಕೆ, ವೈಟ್ ರೈಸ್.
ಹೌದು ಸರ್. ಯಾವುದೇ ಥರ ಸೋಡಾ ಗಿಡ ಏನು ಹಾಕಲ್ಲ ಸರ್, ಪ್ಯೂರ್ ಆಗಿ ಮಾಡ್ತೀವಿ ಸರ್.
ಹಾಂ
ಚಪಾತಿನ ಮುದ್ದೆನಾ ಏನು ಹಾಕ್ಲಿ? ಮುದ್ದೆನ ಚಪಾತಿ ಅಲ್ಲಿ ಎರಡು ಮೀನು ಬರುತ್ತೆ ಸರ್. ಮುದ್ದೆನ ಚಪಾತಿ? ಚಪಾತಿ. ಹಾಂ ಹಾಂ.
ಸರ್, ನಾನು ಆಕ್ಚುಲಿ ಬಂದ್ಬಿಟ್ಟು ವಿಲೇಜ್ ಅವನು, ಅಂದ್ರೆ ಈ ಊರವನಲ್ಲ.
ಹಾಂ ಹಾಂ
ನಾನು ಸುಮಾರು ಕಡೆ ಎಲ್ಲ ಊಟ ಮಾಡಿದ್ದೀನಿ.
ಹ್ಮ್
ಬಟ್ ನಮ್ಮಂತ ಬಡವ್ರಿಗೆ ಏನ್ ಹೆಲ್ಪ್ ಆಗುತ್ತೆ ಅಂದ್ರೆ 40 ರೂಪಾಯಿ ಬಂದ್ಬಿಟ್ಟು ಅನ್ಲಿಮಿಟೆಡ್ ಊಟ ಕೊಡ್ತವ್ರೆ. ನಾನು 3 ದಿನ ಆಯ್ತು ಬರ್ತಾ ಇದ್ದು.
ಹ್ಮ್
ನಾನು ಒಬ್ನೇ ಬಂದೆ ಒಂದಿನ. ಇವತ್ತು ನಾನು ನಮ್ಮ ಅಣ್ಣ ಅವ್ರೆಲ್ಲರೂ ಕರ್ಕೊಂಡ್ ಬಂದಿದ್ದೀನಿ.
ಹ್ಮ್
ಏನಕ್ಕಂದ್ರೆ ನಮ್ಮಂತ ಫ್ಯಾಮಿಲಿ ಬ್ಯಾಚುಲರ್ ಜೀವನ ನಮ್ದು.
ಹ್ಮ್
40 ರೂಪಾಯಿ ಊಟ ಕೊಡ್ತವ್ರೆ ಅಣ್ಣ, ಪುಣ್ಯ ಬರ್ಲಿ ಅಣ್ಣಂಗೆ.
ಹ್ಮ್
ಯಾಕಂತ ಕೇಳಿದ್ರೆ ನಾನು ಲೈಫಲ್ಲಿ ನಾನು ಇವತ್ತು ಬಂದ್ಬಿಟ್ಟು ಈ ತರ ತಿಂತಾ ಇದೀನಿ ಅಂದ್ರೆ ಡೈಲಿ ಬಂದು ನನ್ಗೆ ಊಟ ಮಾಡಿ 40 ರೂಪಾಯಿ ಕಾಸು ಕೊಡ್ತಾ ಇದೀನಿ.
ಹ್ಮ್
40 ರೂಪಾಯಿ ಬಂದ್ಬಿಟ್ಟು ಅವ್ರು ಚಿಕನ್ ಹಾಕ್ತಾರೆ ನನ್ಗೆ.
ಹ್ಮ್ ಹ್ಮ್
ನಾನು ನೋಡಿದ್ದೀನಿ, ಅವ್ರು ತಿಂದಿದ್ದೀನಿ. ಯಾಕಂದ್ರೆ ಅವ್ರು ಉಂಡಲ್ಲ ನಾನು ಇದೀನಿ. ಬಟ್ 40 ರೂಪಾಯಿಗೆ ನಮ್ಮಂತ ಹುಡುಗರ್ಗೆ ಏನಿದೆಯೋ ಬ್ಯಾಚುಲರ್ ಜೀವನಕ್ಕೆ ಎಲ್ರು ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋದ್ರೆ ಬೆಸ್ಟ್ ಜೀವನ ಸರ್.
ಹ್ಮ್
ಯಾಕಂತ ಕೇಳಿದ್ರೆ 100 ರೂಪಾಯಿ ಕೊಟ್ರು ಒಂದ್ ಬಿರಿಯಾನಿ ಕೊಡ್ತವ್ರೆ, ಆ 100 ರೂಪಾಯಿ ಹೊಟ್ಟೆಗೆ ಹತ್ತೋದಿಲ್ಲ ಹುಡುಗರ್ಗೆ.
ಹಾಂ ಹಾಂ
ಯಾಕಂತ ಕೇಳಿದ್ರೆ ನಾವು ಊಟ ಮಾಡೋ ರೇಂಜ್ ನೋಡ್ತಪ್ಪ ವಯಸ್ಸಿನ ಹುಡುಗರು ನಾವು ಊಟ ಮಾಡ್ತೀವಿ ನಿಜನಾ.
ಓಕೆ ಹಾಂ ಹಾಂ
ಅದಕ್ಕೆ ನಾವೇನ್ ಹೇಳ್ತಾ ಇದೀನಿ ಅಂದ್ರೆ ಇವತ್ 40 ರೂಪಾಯಿ ಹೊಟ್ಟೆ ತುಂಬ ಊಟ ಕೊಡ್ತಾನೆ ಅಣ್ಣ.
ಹಾಂ
ಆ ಅಣ್ಣ ಪುನೀತ್ ಅವ್ರು ನೆನ್ಸ್ಕೊಂಡು ಊಟ ಕೊಡ್ತವ್ರೆ, ಅವ್ರು ಒಳ್ಳೇದ್ ಮಾಡ್ಲಿ ದೇವ್ರು. ಎಲ್ರು ಪುನೀತ್ ಅವ್ರು ನೆನ್ಸ್ಕೊಂತಾರೆ. ಆತರ ನಾನು ಪುನೀತ್ ಅಭಿಮಾನಿ, ನಾನು ಹೇಳ್ತಾ ಇದ್ದೀನಿ.
ಓಕೆ,
ಅವ್ರಿಗೂ ಒಂದ್ ಒಳ್ಳೇದಾಗ್ಲಿ, ನನಗೂ ಒಂದ್ ಒಳ್ಳೇದಾಗುತ್ತೆ ಸರ್.
ನಂದು ಊರು ಬಂದ್ಬಿಟ್ಟು ಹೂವಿನಹಡಗಲಿ ತಾಲೂಕು, ಸೊ ಬಳ್ಳಾರಿ ಡಿಸ್ಟಿಕ್ ಆಗಿತ್ತು, ಇವಾಗ ವಿಜಯನಗರ ಡಿಸ್ಟಿಕ್ ಆಗಿದೆ.
ಬಿಸ್ನೆಸ್ ಮಾತಾಡೋಣ. ಹ್ಮ್
ವರ್ಕನಹಳ್ಳಿ ಪೋಸ್ಟು, ಗೋವಿಂದಪುರ ತಂಡ ನಂಬರ್ 1 ಅಂತ ನಮ್ದೊಂದು ತಂಡ. ಸೊ ನಾವು ಬಂದು ಲಂಬಾಣಿ ಆ್ಯಕ್ಚುಲಿ.
ಹ್ಮ್
ಸೊ ಅಲ್ಲೇ ಹುಟ್ಟಿ ಬೆಳೆದಿದ್ದು ನಾನು. ಸೊ ಓದಿರೋದು 3 ಕ್ಲಾಸು.
ಹ್ಮ್
ಯಾಕೆಂದರೆ ಎಜುಕೇಷನ್ಗಂತ ತುಂಬ ಅವಾಗ ಕಷ್ಟ, ಮನೇಲಾಗಿರ್ಬೋದು, ನಮಗೆ ಓದ್ಸೋಕ್ಕೂ ಯಾರು ತಂದೆ ತಾಯಿಗೂ ಅಂತ ಶಕ್ತಿ ಇರಲಿಲ್ಲ.
ಹ್ಮ್
ಹಾಗಾಗಿ ಸ್ಕೂಲ್ ಎಲ್ಲ ಬಿಟ್ಬಿಟ್ಟು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಕೆಲಸ ನಾನು 20 ರೂಪಾಯಿಗೆ ಕಳೆ ತೆಗೋಗ್ತಿದ್ದೆ ಸರ್ ನಾನು ಸ್ಕೂಲ್ ಬಿಟ್ಟ ಮೇಲೆ.
ಊರಾಗೆ. ಈ ಬೆಂಗಳೂರಿಗೆ ಯಾವಾಗ ಬಂದ್ರಿ ನೀವು?
ಸರ್ ಬೆಂಗಳೂರು ಬಂದು 2017 ಸರ್ ನಾನು ಬಂದಿದ್ದಿಲ್ಲಿ. ಸೊ ಆವಾಗ ನಾನೊಂದು 700 ರೂಪಾಯಿ ಹಿಡ್ಕೊಂಡು ಬಂದಿದ್ದೆ ಬೆಂಗಳೂರಲ್ಲಿ ಸ್ಟಾರ್ಟಿಂಗಲ್ಲಿ.
ಹ್ಮ್
ನಾನು ಇದೇ ಗಾಂಧಿನಗರ ಕಬಾಲ್ ಥಿಯೇಟ್ರಲ್ಲಿ ನನ್ನ ತಂದೆಯವರ ಟವಲ್ ತಗೊಂಡು
ಮಲಗಿದ್ದೀನಿ ಸರ್, ಇದೇ ಗಾಂಧಿನಗರಲ್ಲಿ ಕಬಾಲಿ ಥಿಯೇಟರ್ ಮುಂದ್ಗಡೆ. ಯಾಕಂದ್ರೆ ಬೆಂಗಳೂರು ವಸ್ತು ನನಗೆ ಯಾರು ಪರಿಚಯನೂ ಇಲ್ಲ. ಸೊ ಯಾರು ಕಾಂಟ್ಯಾಕ್ಟು ಇರಲಿಲ್ಲ ಆ ಟೈಮಲ್ಲಿ ನನಗೆ. ಸೊ ಅವತ್ತು ಮಲಗಿಬಿಟ್ಟು ಬೆಳಗ್ಗೆ ನಾನು ಎದ್ಬಿಟ್ಟು ಕೆಲಸ ಹುಡುಕ್ದೆ. ಒಂದು ಕಡೆ ಹೌಸ್ ಪಿಕಿಂಗ್ ಕೆಲಸ ಮಾಡಿದ್ದೆ ನಾನು ABM international ಹೋಟ್ಲಲ್ಲಿ. ಅಲ್ಲೊಬ್ರು ಪರಿಚಯ ಆಗಿ ನಾನು ಅಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಿ ಆಮೇಲೆ ಡೆಲಿವರಿಗಂತ ಫೋಕಸ್ ಮಾಡಿ ಗಾಡಿ ತಗೊಬಂದು ಡೆಲಿವರಿ ಸ್ಟಾರ್ಟ್ ಮಾಡಿದೆ.
ಏನ್ ಡೆಲಿವರಿ?
ಜೊಮೊಟೊ ಮಾಡಿದ್ದೀನಿ ಸರ್.
ಜೊಮೊಟೊ.
ಜೊಮೊಟೊನೇ ಜಾಸ್ತಿ ಮಾಡಿದ್ದು. ಹೆಚ್ಚು ಕಮ್ಮಿ 5 ವರ್ಷ, 4.75 5 ವರ್ಷ ಜೊಮೊಟೊ. ಬ್ಯಾಕ್ ಇದೆಲ್ಲ 1.75 2 ವರ್ಷ ರ್ಯಾಪಿಡೋ, ಸ್ವಿಗ್ಗಿ, ಅಮೆಜಾನ್, ಫ್ಲಿಪ್ಕಾರ್ಟ್ ಅವೆಲ್ಲ ಮಾಡಿದ್ದೀನಿ. ನನಗೆ ಓದಕ್ಕೆ ಬರಲಿಲ್ಲ ಅಂದ್ರೂ ನಾನು ಸೊ ಇವಾಗ ಲೊಕೇಶನ್ ಎಲ್ಲ ಗೊತ್ತಾಗತ್ತೆ. ಅವಾಗೆಲ್ಲ ಲೊಕೇಶನ್ ಗೊತ್ತಾಗ್ತಾ ಇರಲಿಲ್ಲ, ಬ್ರಿಡ್ಜ್ ಮೇಲೆಲ್ಲ ಹತ್ತಿಸ್ಬಿಟ್ಟು ಯೂಟರ್ನ್ ಯೂಟರ್ನ್ ಮಾಡ್ಕೊಂಡು ಬರ್ತಾ ಇದ್ದೆ.
ಹೌದಾ?
ಸೊ ಅದೆಲ್ಲ ನಾನು ನೋಡ್ಕೊಂಡು ಪೊಲೀಸ್ ಹಿಡಿದಾಗೆಲ್ಲ ತುಂಬಾ ತೊಂದರೆ ಅನುಭವಿಸು ಪಟ್ಟಿದ್ದೀನಿ. ತಂದೆ ತಾಯಿ ಮುಂದೆ ಕಷ್ಟ ಹೇಳ್ಕೊಂಡಿಲ್ಲ.
ಈಗ ಆಯ್ತು, ಮೂರನೇ ಕ್ಲಾಸ್ ಆಯ್ತು, ಜೊಮೆಟೊ ಆಯ್ತು, ಸ್ವಿಗ್ಗಿ ಆಯ್ತು, ಅಲ್ಲೆಲ್ಲ ಒಳ್ಳೆ ಪೇಮೆಂಟ್ ಅಂತಾರಲ್ಲ ಎಲ್ಲರೂ?
ಸರ್ ಇತ್ತು ಸರ್, ಒಳ್ಳೆ ಪೇಮೆಂಟ್ ಇತ್ತು. ಇದೇ ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ಇವಾಗ ಒಂದು 8 ತಿಂಗಳ ಹಿಂದೆ ನನ್ನ ಫೋನು ಮತ್ತೆ ಒಂದು 800-900 ರುಪೀಸ್ ರಾತ್ರಿ 3 ಗಂಟೆಲಿ ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲೇ ನನ್ನ ಬಸ್ ಸ್ಟ್ಯಾಂಡಲ್ಲಿ ಒಂದು NS ಗಾಡೀಲಿ ಬಂದ್ಬಿಟ್ಟು 3 ಜನ ಹುಡುಗರು ಚಾಕ್ ತಗೊಬಂದು ಹೆದರ್ಸಿ ಕಿತ್ಕೊಂಡು ಹೋದ್ರು ಫೋನ್.
ಅಯ್ಯ.
ಈ ವಿಷಯ ನಮ್ಮ ತಂದೆಗೂ ಗೊತ್ತಿಲ್ಲ. ಸೊ ನನ್ನ ವೈಫಿಗೆಲ್ಲ ಗೊತ್ತು, ಆಮೇಲೆ ನನ್ನ ತಮ್ಮಗೆ ಸ್ವಲ್ಪ ಗೊತ್ತಿತ್ತು. ಸೊ ಹೇಳೋದು ಬೇಡ, ಅವರೆಲ್ಲ ನೊಂದ್ಕೊಂಡು ಮತ್ತೆ ಊರಿಗೆ ಕರ್ಕೊಬಿಟ್ಟಾರ ಅಂತ ಅಂದ್ಕೊಂಡು ನಾನು ಹೇಳಿಲ್ಲ. ಸೊ ಅವತ್ತು ರಿಟರ್ನ್ ಬಂದ್ಬಿಟ್ಟು ಅಲ್ಲೇ ಕಂಪ್ಲೇಂಟ್ ಎಲ್ಲ ಕೊಟ್ಟೆ. ಸೊ ನಂಬರ್ ಇರಲಿಲ್ಲ, ಗಾಡಿ ನಂಬರ್ ಪ್ಲೇಟ್ ಇರಲಿಲ್ಲ. ಹೋದ್ರೆ ಹೋಯ್ತು ಅಂತ ಸುಮ್ಮನಾಗ್ಬಿಟ್ಟು ಅವತ್ತಿಂದ ಸ್ವಲ್ಪ ನಾವು ಗಟ್ಟಿ, ನಾವು ಧೈರ್ಯವಾಗಿ ಬದುಕಿದ್ರೆ ನಮ್ಮ ಜೀವ ಇದ್ರೆ ನಾವು ದುಡಿಬೋದು, ದುಡ್ಡು ಇವತ್ತಿಲ್ಲ ನಾಳೆ ದುಡಿಬೋದು ಅಂತ ಅಂದ್ಕೊಂಡು ನಾನು ಸೊ ಏನೋ ಒಂದು ಮಾಡಂತ ಅಂದ್ಕೊಂಡು ಆಮೇಲೆ ರೀಸೆಂಟಾಗಿ ಮ್ಯಾರೇಜ್ ಆಗಿ ಈ ಫೋಕಸ್ ಮಾಡಿ ಇತ್ತು ಸರ್. ಇದು ಫೋಕಸ್ ಬಂದು ನನ್ನೊಂದು ತುಂಬಾ ವರ್ಷದ ಕನಸು ಸರ್ ಇದು ಬಂದು. ಸರ್ ಆ್ಯಕ್ಚುಲಿ ನಾನು ಮಲ್ಪಿಲೂ ಕೆಲಸ ಮಾಡಿದ್ದೀನಿ, ಬೋಟ್ ಕೆಲಸ ಎಲ್ಲ, ಕೇರಳದಲ್ಲಿ ಸಿಮೆಂಟ್ ಕೆಲಸನೂ ಮಾಡಿದ್ದೀನಿ. ಸೊ ಇನ್ನು ಸ್ವಲ್ಪ ದಿನಗಳೆಲ್ಲ ಮಹಾರಾಷ್ಟ್ರ ಒಂದು ಯಾವುದೋ ಕಂಪ್ನಿಲಿ ಸ್ವಲ್ಪ ಕೆಲಸ ಮಾಡ್ತಿದ್ದೆ, ಬಾಕಿದೆಲ್ಲ ಊರಲ್ಲೇ ಕೆಲಸ ಮಾಡಿದ್ದು. ಸೊ ಇಲ್ಲಿ ಬೆಂಗಳೂರು ಬಂದು ಇವಾಗ ಈ ಥರ ಸ್ಟಾರ್ಟ್ ಮಾಡಂತೇಳಿ ಉದ್ದೇಶ ಅಂತ ಸ್ಟಾರ್ಟ್ ಮಾಡಿದ್ದೆ ಸರ್.
ಈಗ ವಯಸ್ಸು ಎಷ್ಟು ನಿಮಗೆ?
30 ವರ್ಷ ಆಯಿತು ಸರ್ ನನಗೆ.
ಹೆಚ್ಚು ಕಡಿಮೆ ನೀವು 30 ವರ್ಷ ಅಂತಂದ್ರೆ ನಿಮ್ಮ ಮೂರನೇ ಕ್ಲಾಸಿಂದ ದುಡಿಯಕ್ಕೆ ಶುರು ಮಾಡಿದವರು.
ಹೌದು ಸರ್, ಒಂದು 21 ವರ್ಷ ಕಷ್ಟನೇ ಪಟ್ಟಿದ್ದೀನಿ ಸರ್ ಹೇಳ್ಬೇಕಂದ್ರೆ.
ಏನಂತ ಅಂದ್ರೆ ಇವತ್ತು ಡೇಟ್ ಹೇಳ್ಬಿಡ್ತೀನಿ. ಇವತ್ತು 29ನೇ ತಾರೀಕು. ಇವತ್ತು ಬಹಳ ಮುಖ್ಯವಾದ ಡೇಟ್ ಏನಂತ ಅಂತಂದ್ರೆ ಇವತ್ತು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದು ಯುವ ಅಂತ ಸಿನಿಮಾ. ಆ ಸಿನಿಮಾನ ನೋಡ್ಕೊಂಡು ಬಂದು ಊಟ ಮಾಡ್ತಾ ಇದ್ದೀನಿ. ಅದಕ್ಕೂ ಸಿನಿಮಾಗೂ ಮತ್ತೆ ಈ ಊಟ ಮಾಡೋದಕ್ಕೂ ಒಂದು ಸಾಮ್ಯತೆ ಇದೆ. ಏನ್ ಸಾಮ್ಯತೆ ಅಂತ ಅಂದ್ರೆ ಎಷ್ಟೋ ಜನ ವಿದ್ಯಾವಂತರು ಅಂದ್ರೆ ಡಿಗ್ರಿ ಮಾಡ್ಕೊಂಡಿರೋರು, ಓದ್ಕೊಂಡಿರೋರು, ನಮಗೆ ಇದೇ ಕೆಲಸ ಬೇಕು ಅನ್ಕೊಂಡಿರ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ಅವ್ರುಗಳಿಗೆ ಯಾವುದೇ ರೀತಿಯಾದ ಒಂದು ಐಡಿಯಾ ಬರಲ್ಲ. ಅವ್ರು ಏನ್ ಅನ್ಕೋತಾರೆ, ಆಫೀಸ್ಗೆ ಹೋಗ್ಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು ಅಷ್ಟೇ ಅನ್ಕೋತಾರೆ. ಅದನ್ನೂ ಮೀರಿ ನಾವೇನಾದ್ರೂ ಒಂದು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡು ಇರೋದನ್ನ ಬಿಟ್ಟು ಸ್ವ ಇಚ್ಛೆಯಿಂದ ಸ್ವಉದ್ಯೋಗವನ್ನ ಮಾಡ್ಕೊಂಡಿದ್ದಾರೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ ನಾವು ಇದನ್ನ. ಇದನ್ನ ಈ ರೀತಿ ಮಾಡ್ಕೊಂಡಿರೋದ್ರಿಂದ ಏನಾಗುತ್ತೆ, ಒಂದು ಅವ್ರಿಗೂ ಉದ್ಯೋಗ ಸಿಕ್ತಂಗಾಗುತ್ತೆ. ಹಾಗೆ ಕಡಿಮೆ ದರದಲ್ಲಿ ನೋಡ್ತಾ ಇದ್ರಲ್ಲಿ ಬರೀ 99 ರೂಪಾಯಿಗೆ ಹೊಟ್ಟೆ ತುಂಬಾ ಊಟ. ಒಂದು ಮೀನು ಊಟ ಇದೆ, ಒಂದು ಚಿಕನ್ ಊಟ ಇದೆ, ಎರಡೂ ಕೂಡ ಹೊಟ್ಟೆ ತುಂಬಾ ಕೊಡ್ತಾರೆ. ಇದಕ್ಕಿಂತ ಏನ್ ಬೇಕ್ರಿ? 100 ರೂಪಾಯಿ ಎಂತ ಊಟ ಸಿಗುತ್ತೆ? ಹಾಗಾಗಿ ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ಪ್ರತಿಯೊಬ್ಬರು ಕೂಡ ದೊಡ್ಡ ದೊಡ್ಡ AC ರೂಮಲ್ಲಿ ಕುತ್ಕೊಂಡು ಊಟ ಮಾಡೋ ಅವಶ್ಯಕತೆ ಏನಿಲ್ಲ. ದಯವಿಟ್ಟು ಬನ್ನಿ ಇಲ್ಲಿಗೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಊಟ ಮಾಡಿ ಸಂತೋಷವಾಗಿ. ಜೊತೆಗೆ ಒಂದು ನೀತಿ ಪಾಠನ ಕಲ್ತ್ಕೊಂಡು ಹೋಗ್ಬೇಕು, ಬರೀ ಊಟ ಮಾಡ್ಕೊಂಡು ಹೋಗೋದಲ್ಲ. ನಾವು ಎಷ್ಟೇ ವಿದ್ಯಾವಂತರಾಗಿದ್ರು ಕೂಡ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದೆಯಲ್ಲ, this is the best example for this one. So ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ತಮ್ಮ ಕೈನಲ್ಲಿ ಏನಿದೆ ಅದನ್ನು ಮಾಡೋದಕ್ಕೆ ಕಲ್ತ್ಕೊಳ್ಳಿ. ಹಾಗಾಗಿ ಮತ್ತೆ ಇಲ್ಲಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸುಮ್ಮನೆ ನೋಡೋಕೆ ಹೋಗ್ಬೇಡ್ರಿ. ಅವ್ರ ಲೈಕು, ಸಬ್ಸ್ಕ್ರೈಬು ಮತ್ತು ಶೇರ್ ಮಾಡೋದನ್ನು ಮಾಡ್ಕೊಳ್ಳಿ. ಏಕೆಂತಂದರೆ ಇಂಥ ವಿಷಯಗಳನ್ನು ಇವ್ರ ಮೂಲಕ ನಾವು ಹಲವಾರು ಜನಗಳಿಗೆ ಹಂಚ್ಕೋಬಹುದು. ಹಾಗಾಗಿ ಈ ಒಂದು ಅವಕಾಶ ಮಾಡಿಕೊಟ್ಟಂಥ ತಮ್ಮಗಳಿಗೆ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ.
Thank you sir, thank you very much. But school ಪಾಠ ಆಗಿಲ್ಲ, ಬದುಕಿನ ಪಾಠಗಳು ತುಂಬಾ ಆಗಿದೆ ಅಂತ ಹೇಳ್ಬೋದು.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಬೇಕಾದಷ್ಟು ನಿಮ್ಗೆ ಅನುಭವಗಳಾಗಿದೆ, ಬೇರೆ ಬೇರೆ ಕೆಲಸಗಳಲ್ಲಿ ಅನುಭವ ಆಗಿದೆ.
ದುಡ್ದಿದ್ದೆಲ್ಲ ಕಳ್ಕೊಂಡಿದ್ದೆ ಜಾಸ್ತಿ ಸರ್. ನಮ್ಮ ನಮ್ಮ ಅಣ್ಣ ನಾನು ದುಡಿದೀವಿ, ತುಂಬಾ ತುಂಬಾ ಕಷ್ಟಪಟ್ಟು ದುಡಿದ್ವಿ, ಅಷ್ಟೇ ಕಳ್ಕೊಂಡಿದೀವಿ. ನಾವು ಈ ಸ್ಥಿತಿಗೆ ಬಂದಿದ್ದೀವಿ. ನಮಗೆ ನಮ್ಮ ತಂದೆ ತಾಯಿನೇ ಧೈರ್ಯ ಹೇಳ್ಬೇಕಂದ್ರೆ. ಸೊ ತುಂಬಾ ತರ ಹೆಲ್ಪ್ ಮಾಡಿದೀವಿ ಸರ್. ರಿಲೇಷನ್ ಅಲ್ಲಿ ತುಂಬಾ ತರ ಹೆಲ್ಪ್ ಮಾಡಿದ್ವಿ. ನಮ್ಮನ್ನು ಅಷ್ಟೇ ಕೆಟ್ಟದಾಗಿ ನೋಡಿದ್ದಾರೆ ಹೇಳ್ಬೇಕಂದ್ರೆ, ಅಷ್ಟೇ ಕೆಟ್ಟದಾಗಿ ನೋಡಿದ್ದಾರೆ. ಆದ್ರೂ ಕೂಡ ನಾವು ಕೆಟ್ಟದ ಅಂತ ನೋಡಿದ್ರು ಕೂಡ ನಾವಿವತ್ತು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಸುಳ್ಳು ಹೇಳಿಲ್ಲ, ಯಾರ ತಲೆ ಹೊಡೆದಿಲ್ಲ. ಇವತ್ತು ಕೂಡ ನಾವು ಧೈರ್ಯವಾಗಿ ನಮ್ಮ ಕಾಲ್ ಮೇಲೆ ನಾವು ದುಡಿದು ತಿನ್ಬೇಕಂತ ಶಕ್ತಿಯಿಂದ ನಿಂತಿದೀವಿ ಸರ್, ಅಷ್ಟೇ. ಸೊ ಅದೊಂದು ಉದ್ದೇಶ. ನಮ್ಮ ತಂದೆ ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ ಬೆಳ್ಸಕ್ಕೆ, ಸಾಕಕ್ಕೆ. ನಮ್ಮ ತಾಯಿ ಕೂಡ ಅಷ್ಟೇ. ಸೊ ಅದೆಲ್ಲ ದಿನಗಳು ನೋಡಿದ್ಮೇಲೆ ತುಂಬಾ ನೋವಾಗತ್ತೆ. ಸೊ ಆ ಉದ್ದೇಶದಿಂದ ಇವತ್ತು ನಮ್ಮ ತಂದೆ ನನ್ನ ಜೊತೆ ಇದ್ದಾರೆ. ಈ ಹೋಟ್ಲು ಕೂಡ ಸ್ಟಾರ್ಟ್ ಮಾಡ್ಬೇಕಾದ್ರೆ ಆಟೋ ತಗೋಬೇಕಾದ್ರು ಮುತ್ತು ಫೈನಾನ್ಸ್ ಅಲ್ಲಿ ನಾವೆಲ್ಲ ಒಡವೆ ಎಲ್ಲ ಯಾರು ದುಡ್ಡು ಕೊಡ್ಲಿಲ್ಲ ಸರ್. 2-2 ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿದೆ. 2-2 ಸಾವಿರ ರೂಪಾಯಿ ರಿಲೇಷನ್ ಆಗ್ಬೋದು, ಯಾರೇ ಆಗ್ಬೋದು, ಕೇಳಿದ್ರು ಯಾರು ಕೂಡ ದುಡ್ಡಿದ್ರು ಕೂಡ ಕೊಡ್ಲಿಲ್ಲ ಸರ್ ನಮ್ಮನ್ನ, ತಗೊಳ್ಳಿ ಮಾಡಿ ಅಂತಂತೇಳಿ. ಯಾಕೆ ನಮ್ಮ ಮೇಲೆ ನಂಬಿಕೆ ಇರ್ಲಿಲ್ಲ ಅವರಿಗೆ. ಸೊ ದುಡ್ಡು ಇಸ್ಕೊಂಡಿದ್ದ ದುಡ್ಡು ರಿಟರ್ನ್ ಕೊಡ್ತಾರೆ ಇಲ್ಲ ಅಂತ ಅದೊಂದು ಫೋಕಸ್ಸು. ಸೊ ಆ ಉದ್ದೇಶದಿಂದ ಯಾರು ನಮ್ಮನ್ನು ಹೆಲ್ಪ್ ಮಾಡಲಿಲ್ಲ. ನನ್ನ ಮದುವೆ ಕೂಡ ನನ್ನ ಫ್ರೆಂಡ್ ಪ್ರವೀಣ್ ಅಂತ ಒಬ್ರು ಇದ್ದಾರೆ, ಅವರೇ ನನ್ನನ್ನು ಹೆಲ್ಪ್ ಮಾಡಿದ್ದು ಮದುವೆಗೆ. ನನಗೆ ಸಾಲ ಆಗಾಗೆ ನನ್ನ ಫ್ರೆಂಡ್ ಒಬ್ಬ.
ಬೆನ್ನಿಂದ ನಿಂತ್ಕೊಂಡು ಅವನೊಬ್ಬ ಒಳ್ಳೆ ಫ್ರೆಂಡು, ಅವ್ನು ನನಗೆ ತುಂಬಾ ಸಪೋರ್ಟ್ ಮಾಡಿ ನಿಂತ್ಕೊಂಡು ನನ್ನ ಮದುವೆಗೂ ದುಡ್ಡು ಕೊಟ್ಟರು ಸರ್. ಈ ಆಟೋ ತಗೊಳ್ಳೋಕ್ಕೂ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ವೈಫು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಏನೋ ಒಂದು ಮಾಡೋಣ ಅಂತ ಹೇಳ್ಕೊಂಡು ಧೈರ್ಯದಿಂದ ದುಡ್ಡು ತಗೊಬಂದು ಸ್ಟಾರ್ಟ್ ಮಾಡಿ ಸರ್. ಆ ಉದ್ದೇಶದಿಂದ ಪಾತ್ರೆ ತಗೊಳ್ಳೋಕ್ಕೂ ನನ್ನ ದುಡ್ಡಿಲ್ಲ. ಈ ಹೋಟ್ಲು ಸ್ಟಾರ್ಟ್ ಮಾಡ್ಬೇಕಂದ್ರೆ ಮನೆ ಮಾಡೋಕ್ಕೂ ದುಡ್ಡಿಲ್ಲ. ಒಂದು ಪೆಟ್ರೋಲ್ ಆಗ 100 ರೂಪಾಯಿಗೂ ಇರಲಿಲ್ಲ ಸ್ಟಾಪ್ ಆದ್ಮೇಲೆ. ಸೊ ಅದಾದ್ಮೇಲೆ ನಾವು ಮಾಡಬೇಕು, ಇನ್ನೇನು ಇಲ್ಲ. ಲೈಫಲ್ಲಿ ಕಷ್ಟ ಅನ್ನೋದು ಎಲ್ರಿಗೂ ಇರುತ್ತೆ. ನಾವು ಧೈರ್ಯವಾಗಿ ನಿಂತ್ಕೊಂಡ್ಮೇಲೆನೆ ನಮ್ಮ ಹಿಂದೆ ಎಲ್ಲಾನು ಕಷ್ಟನೂ ತಡೆಯುತ್ತೆ. ನಾವೇ ಭಯ ಪಟ್ಕೊಂಡು ನಿಂತ್ರೆ ಆಗಲ್ಲ, ಧೈರ್ಯದಿಂದ ನಿಂತ್ಕೊಂಡ್ರೇನೆ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಅನ್ಕೊಂಡು ಇವತ್ತು ನಿಂತ್ಕೊಂಡಿದ್ದೀನಿ ಸರ್. ಜನನೇ ನಮ್ಮನ್ನ ಬೆಳೆಸೋದು, ಜನನೇ ನಮ್ಮನ್ನ ಎಲ್ಲ ಥರ ಗೌರವ ಕೊಟ್ಟು ಬಂದು ನನ್ನ ಹೋಟ್ಲಿಗೆ ಬಂದು ವಿಸಿಟ್ ಮಾಡ್ಬೇಕಂತ ಮನವಿ ಮಾಡ್ತಾ ಇದ್ದೀನಿ ಸರ್. ಅದು ಉದ್ದೇಶ. ಯಾಕಂದ್ರೆ ನಾನು ಜೊಮ್ಯಾಟೊ ಮಾಡ್ಬೇಕಾದ್ರೆ ಊಟ ಇಲ್ಲದ ದಿನಗಳೆಲ್ಲ ನೋಡಿದ್ದೀನಿ. 30 ರೂಪಾಯಿ ಊಟ ಸಿಕ್ಕಿದ್ರೆ ಸಾಕಪ್ಪ ಅಂತೇಳಿ ತಿರುಗಾಡ್ತಿದ್ದೆ. ಇದೇ Hebbalu, Manyata tech park, Bellandur, Whitefield, Brookefield ಅಲ್ಲಲ್ಲೇ ಮಲಗ್ಬಿಟ್ಟಿದ್ದೀನಿ ನಾನು ಊಟ ಇಲ್ಲದ ದಿನಗಳೇ. ಇದೇ ಮೆಕ್ಡೊನಾಲ್ಡ್ಸು, ಬರ್ಗರ್ ಕಿಂಗು, KFC ಅಲ್ಲೆಲ್ಲ ನನಗೆ ಊಟ ಇಲ್ಲ ಅಂದ್ರೆ ಪಾಪ ಅಂಥವರೆಲ್ಲ ನನಗೆ ಬರ್ಗರ್ಗೂ ಕೊಟ್ಟಿದ್ದಾರೆ, ವೆಜ್ಜು ನಾನ್ ವೆಜ್ ಬರ್ಗರ್ ತಿನ್ನಪ್ಪ ಅಂತಂತ ಹೇಳಿ ನಮ್ಮ ಕಷ್ಟ ನೋಡಿ. ಸೊ ಅದೆಲ್ಲ ನಮ್ಮ ಮುಂದೆ ಇವಾಗ ಕಾಡ್ತಾ ಇದೆ. ನಾವು ಒಳ್ಳೆ ತರದೇ ಬದುಕಬೇಕು, ಒಳ್ಳೆ ತರ ನಾಲ್ಕು ಜನ ಒಳ್ಳೆ ತರದ ಊಟ ಕೊಡ್ಬೇಕಂತ ಉದ್ದೇಶನ ಸ್ಟಾರ್ಟ್ ಮಾಡಿ ಸರ್ ನಾನು.
ಇಲ್ಲಿ ಏನಂದ್ರೆ ಮುದ್ದೆ ಕೊಡ್ತಾರೆ, ಮತ್ತೆ 2 ಚಪಾತಿ ಕೊಡ್ತಾರೆ, ರೈಸು ಹೊಟ್ಟೆ ತುಂಬಾ ಕೊಡ್ತಾರೆ. ಪೀಸಸ್ 4-5 ರೈಸ್ ಮಾತ್ರ ಎಷ್ಟಾದ್ರೂ ತಗೋಬೋದು. ರೈಸು ಮುದ್ದೆ ಸಖತ್ತಾಗಿರುತ್ತೆ, ಒಂದು ಅಮೃತ ತರ ಇರುತ್ತೆ. ನಾವು ಅಡಿಕ್ಟ್ ಆಗ್ಬಿಟ್ಟಿದೀವಿ ಇದಕ್ಕೆ, ಡೈಲಿ ಬರ್ತಾ ಇದೀವಿ, ಬರ್ತಾನೆ ಇರ್ತೀವಿ, ಆ ತರ ಇದೆ. ದಿನ ನೆಕ್ಸ್ಟ್ ನಾಳೆ ಬರಬಾರ್ದು, ಯಾಕಂದ್ರೆ ದಿನ ದಿನ 100 ರೂಪಾಯಿ ಅಂದ್ರೆ ಆಗಲ್ಲ ಅಂತ. ಬಟ್ ಏನಂದ್ರೆ ಬರೋ ತರ ಮಾಡ್ತಿದೆ ಇದು, ಆ ತರ ಇದೆ, ಸಖತ್ತಾಗಿದೆ, ಒಳ್ಳೆ ಊಟ.
ರೇಟ್ ಬಗ್ಗೆ ಏನ್ ಹೇಳ್ತೀರಿ?
ಕಾಸ್ಟ್ ತುಂಬಾ ಕಮ್ಮಿನ ನನ್ಗೆ ತುಂಬಾ ಕಮ್ಮಿ ಕೊಡ್ತಿರೋದು, ತುಂಬಾ ಅಂದ್ರೆ ತುಂಬಾ. ಒಂದು 300-200 ರೂಪಾಯಿ ಕೊಡ್ಬೇಕಾಗಿದ್ದು ಈಗ ಬರೀ 100 ರೂಪಾಯಿ ಲಾಭ. ಸಖತ್ತಾಗಿದೆ.
ಇವತ್ತು ನಾನು ಮಾಡ್ತಾ ಇರೋದು ನನ್ನ ಜೀವನಕ್ಕಂತ ನಾನು ದುಡಿಬೇಕು, ನಾನು ಒಳ್ಳೆ ತರ ನಾನು ನಾಳೆ ರಾಜನ್ ತರ ಮೆರಿಬೇಕಂತ ನನ್ನಲ್ಲಿ ಇಲ್ಲ ಸರ್. ಅದು ನಾನು ನಾಳೆ ನನ್ನನ್ನ ಗುರಿ ಮುಂದೆ ಇದೆ, ಗುರು ಹಿಂದೆ ಇದ್ದಾರೆ. ನನಗೆ ತಂದೆ ತಾಯಿ ಬಿಟ್ರೆ ನಮ್ಮ ಅಪ್ಪು ಬಾಸು, ಅವ್ರು ಬಿಟ್ರೆ ಜನ ನನಗೆ. ಇವತ್ತು ನೋಡಿದೀನಿ, ನೆನ್ನೆ ಸತ್ತೋಗಿದ್ದಾರೆ ಅಪ್ಪು ಸರ್ ಬಂದು. ಸರ್ ಅವ್ರ ಒಂದು ಉದ್ದೇಶ ರೈಸ್ ಕೋರ್ಸಲ್ಲಿ ಇದೆ, ನಾನು ಡೆಲಿವರಿ ಮಾಡ್ತಾ ಇದ್ದೆ, ಚಿತ್ರಮಂದಿರ ಹತ್ರ ಡೆಲಿವರಿ ಮಾಡ್ತಾ ಇದ್ದೆ. ನಂದು 35 ಗಾಡಿ ಬಂದು ಸ್ಪ್ಲೆಂಡರ್ ಪ್ಲಸ್ ಹೀರೋ ಹೋಂಡಾ, ನಾನು ಡೆಲಿವರಿ ಮಾಡ್ತಾ ಇದ್ದೆ. ನನ್ನ ಚಿತ್ರಮಂದಿರ ಹತ್ರ ಬಂದಿದ್ರು ಅವ್ರು ರೈಸ್ ಕೋರ್ಸಲ್ಲಿ ಬಂದ್ಬಿಟ್ಟು ಬಜರಂಗಿ 2 ಪಿಕ್ಚರ್ ರಿಲೀಸ್ ಆಗಬೇಕಾದ್ರೆ ಏನೋ ಸಿಗ್ನೇಚರ್ ರೆಸ್ಪಾನ್ಸ್ ಪೇಲಿಗೆ ಬಂತಿದ್ರು ಅವರು ಫಾರ್ಚುನರ್ ಕಾಲ್. ಅವ್ರು ನನ್ನ ಕೈ ಕಾಲೆಲ್ಲ ನಡುಗ್ತಾ ಇದೆ. ನನ್ನ ಹತ್ರ J2 phone ಅವಾಗ ಬಂದ್ಬಿಟ್ಟು ಅವರೇ ಬಂದು ನನ್ನ ಗಾಡಿ ಏನಪ್ಪ ಹೊಸಪೇಟೆ ನನ್ನ ರಿಜಿಸ್ಟ್ರೇಷನ್ ಗಾಡಿ ಬಂದು ಹೊಸಪೇಟೆ ಏನಪ್ಪ ಅಂತ ಅನ್ಕೊಂಡು ನಾನು ಮಾತಾಡಿಸಿ ನಂಬರ್ ಕೊಟ್ಟಿದ್ರು ಒಬ್ರು ನನಗೆ ಅವರು. ಸೊ ಒಂದು ವೀಕು ನೆಕ್ಸ್ಟ್ ವೀಕು ಬಂದು ಮೀಟ್ ಆಗೊಂದಿದ್ರು. ಅವತ್ತೇ ಆ ಥರ ನೆಕ್ಸ್ಟ್ ಡೇ ಚಿಕ್ಕಪೇಟೆಯಲ್ಲಿ ಒಬ್ಬ ಸೇಟುಗೆ ಪಂಜಾಬಿ ಡಾಬಾಯಿಂದ ಪ್ಯೂರ್ ವೆಜಿಟೇರಿಯನ್ ಫುಡ್ಡು ಡೆಲಿವರಿ ಮಾಡಬೇಕಾದ್ರೆ ಅವ್ರು ನನಗೆ ನಿಮ್ಮ ಪಿಕ್ಚರ್ನವ್ರು ಸತ್ತೋಗ್ಬಿಟ್ರು ಅಂತ ಹೇಳಿದ್ರು ನನಗೆ. ಸೊ ಅವತ್ತೇ ಸ್ವಲ್ಪ ಬೇಜಾರಾಗಿ ಒಂದು ತಿಂಗಳು ಕೆಲಸನೂ ಮಾಡಲಿಲ್ಲ.
ಸೊ ಡ್ರಾಪ್ ಆಯಿತು. ಸೊ ಹಾಗಾಗಿ ಇವತ್ತು ಕೂಡ ನಮ್ಮ ಅಪ್ಪು ಸರ್ದು ಫೋಟೋ ಎಲ್ಲ ಹಾಕಿದ್ವಿ.
ಓ, ಅಪ್ಪು ಸರ್.
ನೆಕ್ಸ್ಟ್ ಡೇನೆ ಒಂದು ದಿನ ನಂಗೆ ಮೀಟ್ ಮಾಡಿದ್ದಾರೆ. ಅದು ಅದೃಷ್ಟನೋ ಇಲ್ಲ ನನ್ನ ಏನೋ ಗೊತ್ತಿಲ್ಲ. ಇವತ್ತೇ ಮಾಡಿ ನೆಕ್ಸ್ಟ್ ಡೇ ಸತ್ತೋಗ್ಬಿಟ್ರು. 11:30ಗೆ ನನಗೆ ಮೀಟ್ ಮಾಡಿ ಅದೇ ಟೈಮ್ ಸತ್ತೋಗ್ಬಿಟ್ರು. ಸೊ ಅಂತ ವ್ಯಕ್ತಿನ ಕಳ್ಕೊಂಡ್ಮೇಲೆ ಇನ್ನೇನು ಜಗತ್ತಲ್ಲಿ ಏನೇ ಸಂಪಾದನೆ ಮಾಡು ಶಾಶ್ವತ ಆಗಿರಲ್ಲ. ದುಡೀರಿ ಶ್ರದ್ಧೆ ಭಕ್ತಿಯಿಂದ. ನಾಲ್ಕು ದುಡ್ಡು ದುಡಿದ್ರು ಅದೇ ತರ ಗೌರವದಿಂದ ನಾಲ್ಕು ಜನ ಒಳ್ಳೆ ತರದ್ದು ಹೆಲ್ಪ್ ಮಾಡೋಂಥ ಉದ್ದೇಶ ಮಾಡಿದ್ರೆ ಒಳ್ಳೆ ಸರ್. ನಾಳೆ ಸತ್ ಮೇಲೆ ಏನು ತಗೊಂಡೋಗಲ್ಲ. ಈಗ ಅಪ್ಪ ಅಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ಬದುಕ್ದಿಗ್ಲಾನೆ ಇದ್ದಾಗಲೇ ಚೆನ್ನಾಗಿ ಗೌರವಿಸ್ಕೋಬೇಕು. ಕಳ್ಕೊಂಡ್ಮೇಲೆ ನಾವು ಏನೇ ಪೊರ್ದಾಡಿದ್ರು, ಎಷ್ಟೇ ಫೋಟೋ ಹಾಕ್ಸಿದ್ರು ಮನೆಯಲ್ಲಿ ಅದು ಶಾಶ್ವತ ಉಳ್ಕೊಳ್ಳಲ್ಲ. ಇದ್ದಾಗಲೇ ಅಪ್ಪ ಅಮ್ಮನ ಚೆನ್ನಾಗೇ ನೋಡ್ಕೋಬೇಕು ಅಂತ ನನ್ನ ಮನವಿ ಸರ್.
ಈ ಹೋಟೆಲ್ಗೆ ಬಂಡವಾಳ ಎಷ್ಟು ಹಾಕಿದ್ರಿ ಸರ್?
ಸರ್, ಇವಾಗ ಈ ಹೋಟೆಲ್ಗೆ ಬಂದು ನಾನು ಆಟೋ ತಗೊಂಡು ಮನೆ ಮಾಡಿದಿಲ್ಲ ಸರಿ, ಒಂದು ಹೆಚ್ಚು ಕಮ್ಮಿ ಒಂದು 3.5 ಲಕ್ಷ ಹತ್ರ ಹತ್ರ ಆಗಿದೆ ಸರ್.
ಗಾಡಿ ಮಾಡಿಸಿದ್ರಿ, ಅಲ್ಲಿಂದ ಶುರುವಾಯಿತು.
ಹಾಂ. ಹೌದು.
ಓಕೆ, 3.5 ಲಕ್ಷ ರೂಪಾಯಿ ಹಾಕಿದ್ರಿ.
ಹೌದು.
ಎಷ್ಟು ದಿವಸ ಆಯ್ತು ಇದು ಶುರುವಾಗಿ?
ಸ್ಟಾರ್ಟ್ ಆಗಿ ಸರ್ ಈಗ ಒಂದು 4 ವಾರ ಆಯ್ತು, ಒಂದು ತಿಂಗಳ ಹತ್ರ ಹತ್ರ ಆಗ್ತಾ ಬಂತು ಸರ್.
ಜಾಗ ಇಲ್ಲಿ ನಡೆಯುತ್ತೆ ಅಂತ ಹೇಗೆ ಡಿಸೈಡ್ ಮಾಡಿದ್ರಿ?
ನಾನೇ ಸರ್ಚ್ ಮಾಡಿ ಸರ್, ನಾನೇ ಪ್ಲಾನ್ ಮಾಡಿದ್ದು, ನಾನೇ ಅನ್ಲಿಮಿಟೆಡ್ ಫೋಕಸ್ ಮಾಡಿದ್ದು ನಾನೇ.
ಸರ್ಚ್ ಮಾಡಿದ್ರಿ?
ಸೊ ಈ ತರ ಕೊಟ್ಟರೆ ಜನ ಬಂದು ಊಟ ಮಾಡ್ತಾರಂತ ಅನ್ಕೊಂಡು 2 ಕೆಜಿಯಿಂದ ಸ್ಟಾರ್ಟ್ ಮಾಡಿ ಸರ್ ನಾನು ಇವಾಗ.
2 ಕೆಜಿಯಿಂದ ಶುರು ಮಾಡಿ.
2 ಕೆಜಿಯಿಂದ ಸ್ಟಾರ್ಟ್ ಮಾಡಿದ್ದು.
ಮೊದಲನೇ ದಿವಸದ ಬಿಸ್ನೆಸ್ ನೆನಪಿದೆ?
ಇಲ್ಲ ಸರ್, ತುಂಬಾ ವೇಸ್ಟ್ ಮಾಡಿದ್ದೀನಿ.
ಎಷ್ಟು?
ಕಮ್ಮಿ, ಬರೀ ಒಂದು 70 ರೂಪಾಯಿ 30 ರೂಪಾಯಿ ಅಷ್ಟೇ ಲಾಭ ಅನ್ನೋದೇ.
ಮೊದಲನೇ ದಿವಸ ಲಾಭ.
16 ರೂಪಾಯಿ, 18 ರೂಪಾಯಿ, 25 ರೂಪಾಯಿ ಕಂಟಿನ್ಯೂ 2 ವೀಕ್ಸ್ ಅದೇ, 2-3 ವೀಕ್ಸ್.
ಮತ್ತೆ ಹೇಗೆ ಧೈರ್ಯ ಮಾಡಿದ್ರಿ ಇಲ್ಲಿ ನಡೆಯುತ್ತೆ ಅಂತ ಅಷ್ಟು ಲಾಸ್ ಮಾಡ್ಕೊಂಡು?
ಅಂದ್ರೆ ಸರ್ ನನಗೇನಿತ್ತು, ನನ್ನ ಮೇಲೆ ನಂಬಿಕೆ ಇತ್ತು. ಯಾಕೆಂದ್ರೆ 99 rupees ಹಾಕಿದ್ದೆ. ಬಟ್ ಉದ್ದೇಶ ಏನಪ್ಪಾ ಅಂದ್ರೆ ಜನ ಆಟೋದವರು, ಕ್ಯಾಬ್ನವರು, ಪಬ್ಲಿಕ್ನವರು 100 ರೂಪಾಯಿ ಊಟ ಏನ್ ಕೊಡ್ತಾನಂತ ಅವರಿಗೆ ಸ್ವಲ್ಪ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಆಮೇಲೆ ನಾನು ಸಜೆಸ್ಟ್ ಮಾಡಿದ್ ಒಂದೇ, ನನಗೆ ಗೊತ್ತಿರೋರ್ನ ಅವ್ರನ್ನ ಪಾಪ ಕರ್ಸ್ಬಿಟ್ಟು ಅವ್ರು ಒಂದೇ ಮಾತಲ್ಲಿ ಬಂದು ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ರು. ಅವಾಗ ಇಂದ ಸ್ವಲ್ಪ ರೆಸ್ಪಾನ್ಸ್ ಚೆನ್ನಾಗಿ ಬಂತು ಸರ್.
ಈ ಟೈಟ್ಲ್ ತುಂಬಾ ಚೆನ್ನಾಗಿಟ್ಟಿದ್ದೀರಿ ಹೆಸರು, ಇದು ಐಡಿಯಾ ಬಂದಿದ್ದೆ ಹೇಗೆ?
ಸರ್, ಇದು ಹೆಸರು ಬಂದು ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ದೇಶದಿಂದ ಬಂದು ಬೆಳೀತಿದ್ದಾರೆ, ಒಳ್ಳೇದು ಏನು ಮಾಡ್ತಾ ಇಲ್ಲ. ನನ್ನ ಉದ್ದೇಶ ಏನಪ್ಪ, ಕಾವೇರಿ ನೀರು ಕುಡ್ದಿದ್ವಿ, ಕನ್ನಡ ಮಾತು, ಸೊ ಕನ್ನಡ ಭಾಷೆ, ಹಾಗಾಗಿ ಕನ್ನಡದಲ್ಲೇ ಒಂದು ಹೆಸರಿಡೋಣ ಅಂತ ಹೇಳ್ಕೊಂಡು ಹೆಸರಿಟ್ಟು ಸಜೆಷನ್ ಮಾಡಿ ಸರ್ ನಾನು ಉದ್ದೇಶ. ಹಾಗಾಗಿ ಕನ್ನಡದ ಕೈ ರುಚಿ ಅಂತೇಳಿ ಶ್ರಮ ಪಟ್ಟು ಕೈಯಿಂದಾನೇ ಮಾಡ್ತೀನಿ, ಬೆವರು ಸುರಿಸಿ ಶ್ರಮ ಪಟ್ಟು ಕೈಯಿಂದಾನೇ ಮಾಡೋದಲ್ವ, ಹಾಗಾಗಿ ಕನ್ನಡದ ಕೈ ರುಚಿ ಅಂತ ಹೆಸರು ಸಜೆಷನ್ ಮಾಡಿ ಸರ್ ನಾವು.
ಇಲ್ಲ, ಇದು ಸೆಕೆಂಡ್ ಟೈಮ್ ನಾನು ಬಂದು ವಿಸಿಟ್ ಮಾಡ್ತಾ ಇರೋದು.
ಹಾ
ಭಾಳ ಫಸ್ಟ್ ಟೈಮ್ ಬಂದಾಗಲೇ ಫಿಶ್ ಮೀಲ್ ಜೊತೆ ತೊಗೊಂಡೋಗಿದ್ವಿ, ಭಾಳ ಚೆನ್ನಾಗಿತ್ತು.
ಹಾ ಹಾ
ಅದಕ್ಕೆ ಮತ್ತೊಂದ್ಸಲ ಹುಡ್ಕೊಂಡು ಬಂದಿದ್ವಿ ಇಲ್ಲೇ ಟೇಸ್ಟ್ ಮಾಡೋಕ್ಕೆ.
ಹಾ ಓಕೆ, ಚೆನ್ನಾಗಿರುತ್ತೆ.
ರುಚಿ ತುಂಬ ಚೆನ್ನಾಗಿದೆ ಸರ್ ಊಟದ್ದು. ಹಾಂ ಸರ್, ಫುಡ್ ಮೈಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ನೀಟ್ನೆಸ್ ಇದೆ, ಭಾಳ ಖುಷಿ ಆಗುತ್ತೆ. ಕಮ್ಮಿ ರೇಟ್ಗೆ ಈ ಥರ ಒಂದು ಊಟ ಬಾಯಿ ರುಚಿಯಾಗಿ ಸಿಗುತ್ತೆ ಅಂದರೆ ಭಾಳ ಖುಷಿ ಆಗುತ್ತೆ.
ಬಟ್ ನಾನು ನೋಡ್ತಾ ಇದ್ದೆ ಎಲ್ರಿಗೂ ಪಾಪ ಬರೀ ರೈಸ್ ಕೇಳಿದ್ರು ನೀವು ಚಿಕನ್ ಹಾಕ್ತಾ ಇದ್ರಿ, ಫಿಶ್ ಹಾಕ್ತಾ ಇದ್ರಿ.
ಹಾಂ ಸರ್. ಯಾಕೆಂದ್ರೆ ಸರ್, ನಾವು ಡೆಲಿವರಿ ಟೈಮ್ನಲ್ಲಿ ಮಾಡ್ಬೇಕಾದ್ರೆ ಊರಲ್ಲಿ ತಿಂದಿದ್ದ ಊಟನೇ ಬೇರೆ, ಬೆಂಗಳೂರಲ್ಲಿ ಗೊತ್ತಾಗತ್ತೆ ಲೈಫ್.
ಹ್ಮ್ ಹ್ಮ್ ಹ್ಮ್
ಊರ್ ಬಿಟ್ಟು ಬೆಂಗಳೂರಲ್ಲಿ ಬಂದು ದುಡಿಬೇಕಂದ್ರೆ ತುಂಬಾ ಕಷ್ಟ. ಒಂದು 100 ರೂಪಾಯಿ ದುಡಿಬೇಕಂದ್ರೆ ತುಂಬಾ ಕಷ್ಟ. ಕರೆಂಟ್ ಬಿಲ್, ವಾಟರ್ ಬಿಲ್, ಮನೆ ಸಿಗಲ್ಲ, ಕರೆಕ್ಟಾಗಿ ನಮ್ಗೆ ನೀಟ್ನೆಸ್ ಇರಲ್ಲ. ಅಂತ ದಿನಗಳನ್ನ ನಾನು ನೋಡಿದ್ಮೇಲೆ ಯಾಕಪ್ಪ ಅಂದ್ರೆ ಈಗ ಬೇರೆ ಕಡೆ ಊಟ ಮಾಡಕ್ ಹೋದ್ರೆ ಒಂದು ಪೀಸ್ ಚಿಕನ್ ಹಾಕಲ್ಲ.
ಹ್ಮ್
ನಾನೇನ್ ಮಾಡ್ತೀನಿ, ಬರೋ ಅಂತ ಕಸ್ಟಮರು ಅವ್ರ ಹೊಟ್ಟೆ ತುಂಬ ಊಟ ಮಾಡ್ಬೇಕು, ನನ್ನ ಹತ್ರ ಹುಡ್ಕೊಂಡ್ ಬರ್ಬೇಕು, ಅದು ಒಂದು ಉದ್ದೇಶ ನಂದು.
ಹ್ಮ್ ಓಕೆ.
ಸೊ ಹಾಗಾಗಿ ಅವ್ರು ಒಂದ್ ಪೀಸ್ ಎರಡು ಪೀಸು ಹಾಕೋದ್ರಲ್ಲಿ ಏನ್ ತಪ್ಪಿಲ್ಲ ಸರ್.
ಅವ್ರು ದುಡ್ಡಿಲ್ಲ ಅಂದ್ರೂ ಹಾಕ್ತಾ ಇರ್ತೀರಿ, ತಿನ್ಲಿ ಅಂತ.
ದುಡ್ಡಿಲ್ಲ, ಇವಾಗ 100 ರುಪೀಸ್ ಇದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಂತಾರೆ, 10 ರೂಪಾಯಿ ಕಮ್ಮಿ ತಗೊಂತೀನಿ ಸರ್.
ಹಾ ಹ್ಮ್
ನನ್ನ ಹತ್ರ ಈಗ 100 ರೂಪಾಯಿ ಇದೆ, 200 ರೂಪಾಯಿ ಇದೆ ಸರ್, ಚೇಂಜ್ ಇದೆ, 10 ರೂಪಾಯಿ ಕಮ್ಮಿ ತಗೊಂತೀನಿ ಬೇಕಿದ್ರೆ.
ಹಾ ಓಕೆ.
ಯಾಕೆ ನಾವು ನೆಕ್ಸ್ಟ್ ಟೈಮ್ ಅವ್ನು ನೆಕ್ಸ್ಟ್ ಟೈಮ್ ಅದೇ ವ್ಯಕ್ತಿ ಬಂದು ಕೊಡ್ಬೋದು, ಕೊಟ್ರೆ ಕೊಡ್ಲಿ, ಅವರಿಗೆ ಅದು ನಂಬಿಕೆ, ಕೊಡ್ಲಿಲ್ಲ ಅಂದ್ರೆ ಅವರಿಗೆ ಬಿಟ್ಟಿ ಸರ್.
ಓಕೆ.
ಯಾಕೆ ನಾನು ಬಾರ್ಗಿಂಗ್ ಮಾಡಲ್ಲ, ಜನನೇ ಒಳ್ಳೆ ತರ ಊಟ ಕೊಟ್ಟು ಪ್ರೋತ್ಸಾಹ ಕೊಟ್ಟು ಬೆಂಬಲಿಸ್ಬೇಕು ಅಂತ ನಾನು ಅನ್ಕೊಂಡಿರೋದು ಸರ್.
ರಜಾ ಯಾವತ್ತಾದ್ರೂ ಇದೆಯಾ?
ಏನ್ ಸರ್ ರಜೆ? ಸರ್ ರಜಾ ಬಂದು ಸೋಮವಾರ ರಜಾ ಮಾಡ್ತೀವಿ ಸರ್.
ರಜಾ ಯಾವತ್ತಾದ್ರು? ಟೈಮಿಂಗ್ ಏನು ಡೈಲಿ ಹೋಟ್ಲು?
ಟೈಮ್ ಸರ್ 12 ಗಂಟೆಯಿಂದ 12 ಗಂಟೆಯಿಂದ ಕಸ್ಟಮರು ರೆಸ್ಪಾನ್ಸ್ ಸರ್ ಫಸ್ಟ್ ಬರೋರು ಅಂತ ಇರ್ತೀನಿ.
ಹ್ಮ್ ಬರೋವರೆಗೆ ಇರ್ತೀವಿ, ಹೆಚ್ಚು ಕಡಿಮೆ
ಖಾಲಿ ಆದ್ರೆ ಬಂದ್ಬಿಡ್ತೀನಿ, ಇನ್ ಕೇಸ್ ಖಾಲಿ ಆದ್ರೆ ಬಂದ್ಬಿಡ್ತೀನಿ, ಖಾಲಿ ಆಗ್ಲಿಲ್ಲ ಅಂದ್ರೆ 4:30 5 ಗಂಟೆ ತನಕ ಇರ್ತೀನಿ. ಇನ್ ಕೇಸ್ ಖಾಲಿ ಆದ್ರೆ 2 ಗಂಟೆಗೆ ಬಂದ್ಬಿಡ್ತೀನಿ.
ಇರ್ತೀವಿ.
ಬಿಫೋರ್ ಬರೋರಿಗೆ ಕಸ್ಟಮರು ನನಗೆ ಒಂದ್ 2 ಗಂಟೆ 2:30ಗೆಲ್ಲ ಕಾಲ್ ಮಾಡಿದ್ರೆ ನಾನು ಇದೀನೇ ಇಲ್ಲ ಅಂತ ನಾನು ಅವರನ್ನ ಬೇಕಾದ್ರೆ ಹೇಳ್ತೀನಿ ಸರ್ ಫುಡ್ ಬಗ್ಗೆ. ಯಾಕೆಂದ್ರೆ ಅವರು ದೂರ ದೂರದಿಂದ ಬರ್ತಾರೆ, ಕೆಲವರು 5 ಕಿಲೋಮೀಟರ್ 10 20 ಅಲ್ಲಿಂದ ಬರ್ತಾರೆ. ಅಂಥವರಿಗೆಲ್ಲ ಹೇಳೋದಂದ್ರೆ 2, 2:30ಗೆಲ್ಲ ಫೋನ್ ಮಾಡಿದ್ರೆ ಇದೇ ಇಲ್ಲ ಅಂತ ಹೇಳ್ತೀನಿ. ಮೊನ್ನೆನೆ ವಿಧಾನಸೌಧಾಗೆಲ್ಲ ಫುಡ್ ಕೊಟ್ಟು ಕಳಿಸ್ದೆ, 15 ಊಟ ಇಲ್ಲಿಂದಾನೇ ತಗೊಂಡ್ರು, ರ್ಯಾಪಿಡೋ ಬುಕ್ ಮಾಡಿ ಕೊಟ್ಟು ಕಳಿಸ್ದೆ ಸರ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ತಗೊಂಡೋದ್ರು, ಊಟ ಎಲ್ಲ ಚೆನ್ನಾಗಿದೆ ಅಂತೆಲ್ಲ ರೆಸ್ಪಾನ್ಸ್ ಚೆನ್ನಾಗಿತ್ತು. ಸೊ
ಯಾರು ಆರ್ಡರ್ ಕೊಟ್ಟರೆ ಚಿಕನ್ ಬೇಕು, ಫಿಶ್ ಬೇಕು ಅಂದ್ರೆ ಅದನ್ನು ಮಾಡಿಕೊಡ್ತೀರಿ?
ಹಾಂ ಸರ್, ಏನಾದರೂ ಅವ್ರಿಗೆ ಪಾರ್ಟಿ ಬೇಕು, ಪಾರ್ಟಿಗೆ ಏನಾದರೂ ಬೇಕು ಅಂದ್ರೆ ಮಾಡ್ಕೊಡ್ತೀನಿ ಸರ್.
ಮಾಡಿಕೊಡ್ತೀರಿ.
ಪಾರ್ಟಿಗೆ ಏನಾದರೂ ಬೇಕು, ಬರ್ಡೇಗೆ ಏನಾದರೂ ಬೇಕು ಅಂದರೆ ಡಿಫ್ರೆಂಟ್ ಆಗಿ ಬೇಕಾ ಚೇಂಜಸ್ ಮೆನೋ ಮಾಡಿ ಮಾಡ್ಕೊಡ್ತೀನಿ ಅದನ್ನು ಬೇಕಿದ್ರೆ.
ಓಕೆ. ನಿಮ್ಮಂಗೆ ಇವತ್ತಿನ ಜನ ಹುಡುಕ್ತಾನೆ ಇರ್ತಾರೆ, ಹುಡುಗರು ಕೂಡ ಹೊಸದಾಗಿ ಬಿಸ್ನೆಸ್ ಮಾಡೋಣ ಅಂತ, ಇದು ಬೇರೆ ಊರಲ್ಲಾಗಿರ್ಬೋದು, ಹಳ್ಳಿಯಲ್ಲಿ ಆಗಿರ್ಬೋದು, ಅಂತ ಅವ್ರಿಗೆ ಹುಡುಗರಿಗೆ ನೀವು ಏನು ಸಜೆಷನ್ ಮಾಡಿ?
ಹೌದೌದು ಸರ್, ಹೌದು ಸರ್. ಹ್ಞೂ ಅಂಥವ್ರಿಗೆ ಸಜೆಷನ್ ಏನು ಗೊತ್ತಾ ಸರ್, ಏನಾದರೂ ಮಾಡ್ಬೇಕಂತ ಏನಾದರೂ ಹೋದ್ರೆ ಕಷ್ಟಗಳು ತುಂಬಾ ಬರುತ್ತೆ, ಕಷ್ಟ ತುಂಬಾ ಬರುತ್ತೆ, ತುಂಬಾ ನೋವು ಕೊಡುತ್ತೆ, ತುಂಬಾ ದುಃಖ ಆಗತ್ತೆ, ತುಂಬಾ ಅಳು ಬರುತ್ತೆ, ತುಂಬಾ ನಮಗೆ ಬೇಡವೇ ಬೇಡ ಅಂತ ಅನ್ಸ್ಬಿಡುತ್ತೆ ಲೈಫ್. ಆ ಹೋಪ್ಸ್ ಯಾವತ್ತೂ ಕಳ್ಕೊಬಾರ್ದು. ನಮ್ಮಲ್ಲಿ ನಂಬಿಕೆ ಇದ್ರೆ 10 ವರ್ಷ ಬಿಟ್ರು ನಿಮ್ಗೆ ಅದು ಸಕ್ಸಸ್ ಆಗೇ ಆಗತ್ತೆ.
Thank you sir, thank you, ಖುಷಿ ಆಯಿತು ನಿಮ್ಮ ಜೊತೆ ಮಾತು.
Thank you sir. Okay sir, thank you.
Okay, thank you. ಗೆಳೆಯರೇ, ಇಷ್ಟೊತ್ತು ಸುನೀಲ್ ಅವ್ರ ಕತೆ ಕೇಳ್ತಾ ಇದ್ರಿ. ನಾನು ನಿಮಗೆ ಮೊದಲು ವಿಡಿಯೋ ಇಂದ ಕೊನೆವರೆಗೆ ಯಾಕೆ ತೋರಿಸಿದ್ದೀನಿ ಅದನ್ನಂತ ಹೇಳಿದ್ರೆ, ಸುನಿಲ್ ಅವರ ಒಂದು ಸದ್ಯ ನನಗೆ ಭಾಳ ಇಷ್ಟ ಆಯಿತು. ಎಷ್ಟು ಕ್ಲೀನ್ ಆಗಿದ್ದಾರೆ, ಆ ಗಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಊಟ ಚೆನ್ನಾಗಿ ಕೊಡ್ತಾರೆ, ಭಾಳ ಚಂದ ಮಾತಾಡ್ತಾರೆ, ಆಮೇಲೆ ಆ ಜಾಗ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಫುಟ್ಪಾತ್ ಮೇಲೆ ಹೋಟೆಲ್ ಮಾಡೋರು ಇದನ್ನು ನೆನ್ಪಿಟ್ಕೋಬೇಕು. ಯಾಕಂತಂದರೆ ಸಾರ್ವಜನಿಕ ಜಾಗ ನಾವು ಎಷ್ಟು ಚೆನ್ನಾಗಿ ಅದನ್ನು ಬಳಸ್ಕೋತೀವಿ ಅನ್ನೋದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಕ್ಲೀನಾಗಿರೋಣ, ಬಂದವ್ರಿಗೆ ಚೆನ್ನಾಗಿ ಮಾತಾಡ್ಸೋಣ, ಒಳ್ಳೆ ಕ್ವಾಲಿಟಿ ಫುಡ್ ಕೊಡೋಣ. ಇವು ಎಲ್ಲ ಮಂತ್ರಗಳು ನಮಗೆ ವೇದ ಮಂತ್ರಗಳಿದ್ದಂಗೆ, ಇವನ್ನೆಲ್ಲ ಪಾಲಿಸ್ಬೇಕು ನಾವೆಲ್ಲ. ನಮ್ಮ ಹೋಟ್ಲ್ ಯಾಕೆ ನಡೆಯಲ್ಲ ನೋಡೋಣ. ಹಾಗಾಗಿ ಪ್ರತಿಯೊಬ್ಬರಿಗೆ ಒಂದು ಪಾಠ. ಅದಕ್ಕಾಗಿ ನಾನು ಇಷ್ಟೊತ್ತು ಇದ್ದು ಈ ವಿಡಿಯೋ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನನಗಂತೂ ಭಾಳ ಖುಷಿ ಆಯಿತು. ನಿಮಗೊಂದು ಒಳ್ಳೆ ನಾನ್ ವೆಜ್ ಊಟ ಮಾಡಬೇಕು ಅಂತಂದರೆ 90 ರೂಪಾಯಿದಲ್ಲಿ ಏನು ಸಿಗುತ್ತೆ ಹೇಳ್ರಿ ಇವತ್ತು? ಪಾಪ ನಿಮಗೆ ಚಿಕನ್ ಕೊಡ್ತಾರೆ, ಫಿಶ್ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಚಪಾತಿ ಕೊಡ್ತಾರೆ, ರೈಸ್ ಕೊಡ್ತಾರೆ. ಆಮೇಲೆ ಯಾರಾದರೂ ದುಡ್ಡಿಲ್ಲ ಅಂತ ಬಂದರೆ ನಾನೇ ಕಣ್ಣಾರೆ ನೋಡಿದ್ದೀನಿ, ಸರ್ ಇದ್ದಾಗ ಕೊಡಿ ಸರ್, ಪರವಾಗಿಲ್ಲ ಸರ್, ಅಟ್ಲೀಸ್ಟ್ ಫಿಶ್ ತಿಂದು ಹೋಗಿ ಅಂತ ಕೊಟ್ಟು ಉದಾಹರಣೆಗಳು ನಾನೇ ನೋಡಿದ್ದೀನಿ. ಹಾಗಾಗಿ ಯಾಕೆ ಅಂತ ಕೇಳಿದ್ರೆ ಸುನೀಲ್ ಅವರು ಹೇಳ್ತಿದ್ರು, ಹಳೆ ದಿನಗಳು ನೆನಪಾಗ್ತಿದೆ ಸರ್, ಒಂದು ಹೊತ್ತಿನ ಊಟಕ್ಕೆ ಕೂಡ ನಾನು ಕಷ್ಟಪಟ್ಟಿದ್ದೆ ಅವತ್ತು, ಅದು ಯಾರಿಗೆ ಆಗಬಾರ್ದು ಅನ್ನೋ ಕಳಕಳಿಯಿಂದ ಹಾಗೆ ಮಾಡ್ತೀನಿ, ಹಾಗಾಗಿ ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ನಿಜಕ್ಕೂ ಖುಷಿ ಆಯಿತು. ಒಂದು ಸಲ ಬನ್ನಿ. ಇದ್ರ ವಿಳಾಸ ಇರುವಂಥದ್ದು ಬಸವೇಶ್ವರನಗರ ಹೌಸಿಂಗ್ ಬೋರ್ಡು ಬ್ರಿಡ್ಜ್ ಏನಿದೆಯಲ್ಲ ಅದರ ಪಕ್ಕ ನಿಂತ್ಕೊಂಡಿರ್ತಾರೆ. 12 ಗಂಟೆಗೆ ಬಂದರೆ ಇವ್ರ ಗಾಡಿ ಬಂದಿರುತ್ತೆ, ಬೇಗ ಬಂದರೆ ಎಲ್ಲವೂ ಸಿಗುತ್ತೆ, ಬಿಸಿ ಬಿಸಿ ಆಗಿರುತ್ತೆ. 3 ಗಂಟೆ ಅಂತ ಅಂದ್ಕೊಳ್ರಿ, ಉಳಿದ್ರೆ 4 ಗಂಟೆವರೆಗೆ ಇರ್ತಾರೆ. ಹಾಗಾಗಿ ಸೋಮವಾರ ರಜಾ, ಅವತ್ತು ರಜಾ ಇರುತ್ತೆ, ಅವತ್ತು ಬರಬೇಡಿ, ಉಳಿದ ದಿವಸ ಬನ್ನಿ. ಒಂದು ಒಳ್ಳೆ ಊಟ ನಿಮ್ದಾಗಲಿ ಮತ್ತು ಇವ್ರ ಬದುಕು ಹಸನಾಗಲಿ. ಯಾಕಂದ್ರೆ ಇಂಥ ಯುವಕರಿಗೆ ನಾವು ಸಾಥ್ ಕೊಡಬೇಕು. ಬರೀ 3ನೇ ಕ್ಲಾಸ್ ಓದಿದ ಹುಡುಗರಿ ನೆನ್ಪಿಟ್ಕೊಡ್ರಿ, ಇವತ್ತು ಬೇಕಾದಷ್ಟು ಜನ ಡಿಗ್ರಿ ಓದಿ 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 ಹೊರಗಡೆ ಬಂದು ಕೆಲಸ ಇಲ್ಲದೆ ಅಲಿತಾ ಇದ್ದೀವಿ. ಸ್ವಂತ ಉದ್ಯೋಗ ಮಾಡೋರಿಗೆ ಕೂಡ ಇದೊಂದು ಒಳ್ಳೆ ಉದಾಹರಣೆ. ಹಾಗಾಗಿ ನಿಮ್ಮೂರಲ್ಲಿ ಯಾರಾದರೂ ಮಾಡ್ತಾ ಇದ್ದರೆ ಖಂಡಿತ ಮಾಡಿ, ಸಕ್ಸಸ್ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ತಾಳ್ಮೆ ಬೇಕು, ಕಾಯ್ತಾ ಇರಿ. ಯಾರಿಗೂ ಸಕ್ಸಸ್ಸು ಅಷ್ಟು ಬೇಗ ಒಲ್ದು ಬಿಡೋದಿಲ್ಲ, ಬಟ್ ಆ ತಾಳ್ಮೆ ಇದೆಯಲ್ಲ ಅದು ನಮ್ಮನ್ನು ಪರೀಕ್ಷೆ ಮಾಡುತ್ತೆ. ಆ ಪರೀಕ್ಷೆಯಲ್ಲಿ ಗೆಲ್ಲಿ, ಒಂದೊಳ್ಳೆ ಉದ್ಯೋಗ ನಿಮ್ಮದು ಆಗಲಿ. ಬೆಂಗಳೂರಿಗೆ ಬಂದಾಗ ಒಂದೊಳ್ಳೆ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.